ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಂದು ಸಣ್ಣ ಹುಡುಗಿ ಕಾಡಿನ ದಾರಿಯಲ್ಲಿ ನಡೆಯುತ್ತಿದ್ದಳು. ಸುತ್ತಲೂ ಕತ್ತಲು, ಶಬ್ದದ ಮಧ್ಯೆ ದಾರಿ ತಪ್ಪಿಬಿಟ್ಟಂತೆ ಆಕೆಗೆ ಅನಿಸಿತು. ನೀನು ಎಲ್ಲಿ ಇದ್ದರೂ ನಾನು ಹತ್ತಿರದಲ್ಲೇ ಇರುತ್ತೇನೆ ಎಂದು ಆಕೆಯ ತಂದೆಯು ಹೇಳಿದ ಮಾತನ್ನು ನೆನಪಿಸಿಕೊಂಡಳು. ತಂದೆಯ ಮಾತಿನಿಂದ ಭಯ ಮಾಯವಾಗಿ ಹೃದಯದಲ್ಲಿ ಶಾಂತ ವಾಸವಾಯಿತು. ಕೀರ್ತನೆಗಳು ತೊಂಬತ್ತೊಂದು ಹದಿನಾಲ್ಕರಲ್ಲಿ ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ರಕ್ಷಿಸುವೆನು ಎನ್ನುತ್ತಾನೆ ಯೆಹೋವನು. ದಾನಿಯೇಲನು ಸಿಂಹಗಳ ಗುಹೆಯೊಳಗೆ ಹಾಕಲ್ಪಟ್ಟರು. ಆತನು ದೇವರ ಮೇಲಿದ್ದ ತನ್ನ ನಂಬಿಕೆಯನ್ನು ಬಿಟ್ಟು ಬಿಡಲಿಲ್ಲ. ದೇವರು ಸಿಂಹಗಳ ಬಾಯಿಗಳನ್ನು ಮುಚ್ಚಿಸಿ ಅವನನ್ನು ಸುರಕ್ಷಿತನಾಗಿರುವಂತೆ ಮಾಡಿದನು. ಪ್ರಿಯರೇ, ನೀವು ಅವನಲ್ಲಿ ಆಸಕ್ತನಾಗಿರುವುದರಿಂದ ರಕ್ಷಿಸುವೆನೆಂದು ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾನೆ. ಆತನು ನಿಮ್ಮ ಕಣ್ಣೀರು ಒರೆಸುವನು, ನಿಮ್ಮ ಬಾಧೆಯನ್ನು ನೀಗಿಸುವನು, ನಿಮ್ಮನ್ನು ತನ್ನ ಅಂಗೈಯಲ್ಲಿ ಎತ್ತಿಕೊಂಡು ಕಾಪಾಡುವನು. ನಿಮ್ಮ ದೇವರು ನಿಮ್ಮನ್ನು ಎಂದಿಗೂ ಕೈ ಬಿಡುವವನಲ್ಲ. ಆತನೇ ನಿಮ್ಮ ಶಾಂತಿ, ನಿಮ್ಮ ರಕ್ಷಣೆ ಮತ್ತು ನಿಮ್ಮ ಶಾಶ್ವತ ಆಶ್ರಯವಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.